ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ನಡೆದಂಥ ಎಲ್ಲ ವಿದ್ಯಮಾನಗಳು ನಾವು ನಿರೀಕ್ಷಿಸದ ಹಾಗೆಯೇ ಜರುಗಿವೆ. ಮೊದಲನೇದಾಗಿ ನಿಮ್ಗೆ ಹೇಳಬೇಕಾಗಿದ್ದು ಅತ್ಯಂತ ಸಂತೋಷಕರವಾದಂಥ ವಿಚಾರ ಏನಪ್ಪಾ ಅಂತಂದರೆ, ಯಾವ ಜಂತರ್ ಮಂತರ್ನಲ್ಲಿ ನಾವು ಶಾಹೀನ್ ಬಾಗ್ ಮಾಡ್ತೀವಿ ಅಂತ ತೊಡೆ ತಟ್ಟು ನಿಂತಿದ್ರಲ್ಲ ಮುಸಲ್ಮಾನರ ವೋಟ್ ಬ್ಯಾಂಕಿನ ದಲ್ಲಾಳಿಗಳು, ಅಂತ ಮತಾಂಧರ ಪ್ರತಿಭಟನೆ ಡಿಸಾಸ್ಟರ್ ಆಗಿದೆ, ವಿಫಲಗೊಂಡಿದೆ, ಮುಖಭಂಗವಾಗಿ ಹೋಗಿದೆ ಅವರಿಗೆ. ಭಾಳ ಇಂಪಾರ್ಟೆಂಟ್ ಸುದ್ದಿ ಇದು. ಕೇಂದ್ರ ಗೃಹ ಸಚಿವಾಲಯ, ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು, NarendraModi ಅವರ ಸರ್ಕಾರ, ಇಂಡಿ ಅಲಯನ್ಸ್ನವರು ಎಲ್ಲರೂ ಕೂಡ ಏನಾಗಬಹುದು ಇದು ಜಂತರ್ ಮಂತರ್ನಲ್ಲಿ. ಏಕೆಂದರೆ ಕಳೆದ 15 ದಿವಸಗಳಿಂದ ಪ್ರತಿ ದಿವಸ ನಾಳೆ ಹಂಗೆ ಮಾಡ್ತೀವಿ, ನಾಡಿದ್ದು ಹಿಂಗೆ ಮಾಡ್ತೀವಿ, ನಾಳೆ ಹಂಗೆ ಮಾಡ್ತೀವಿ, ನಾಡಿದ್ದು ಹಿಂಗೆ ಮಾಡ್ತೀವಿ ಅಂತ ಹೆದರ್ಸ್ಕೊಂಡು ಕೂತಿದ್ರು. ಸೋಮವಾರ ದಿವಸ ಪಕ್ಕಾ ಜಂತರ್ ಮಂತರ್ನಲ್ಲಿ ನಮ್ಮ ದೊಡ್ಡ ಪ್ರತಿಭಟನೆ, ಸರ್ಕಾರವನ್ನು ನಡಗಿಸಿಬಿಡ್ತೀವಿ, ನಿಮ್ಮ ಕೈಯಲ್ಲಿ ಸಂಸತ್ತಿದ್ರೆ ನಮ್ಮ ಕೈಯಲ್ಲಿ ಬೀದಿ ಇದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು, ಪತ್ರಿಕಾಗೋಷ್ಠಿ ಮಾಡಿದ್ರು. ನೋಡಿದರೆ ಬೆರಳೆಣಿಕೆಯಷ್ಟು ಜನ ಬಂದವರು ಯಾರು? ಒಂದಷ್ಟು ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರನ್ನು ಬಿಟ್ಟರೆ ಜನಸಾಮಾನ್ಯರು ಯಾರೂ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿಲ್ಲ. ಜೊತೆಗೆ ಯಾವ ಮುಸಲ್ಮಾನ ಓಟಿಗಾಗಿ ಹಪಹಪಿಸ್ತಾವಲ್ಲ ಆ ರಾಜಕೀಯ ಪಕ್ಷಗಳು ಯಾರೂ ಪಾಲ್ಗೊಳ್ಳಲಿಲ್ಲ. ಹಾಗಾದರೆ ಪಾಲ್ಗೊಂಡದ್ದು ಯಾರು? ಪಾಲ್ಗೊಂಡದ್ದು ಯಾರಪ್ಪ ಅಂತಂದರೆ All India Muslim Personal Law ಬೋರ್ಡ್ನ ಅಧ್ಯಕ್ಷರು AsaduddinOvysi, ಜಮಾಯತ್ ಉಲೇಮಾ ಹಿಂದ್ನ ಅಧ್ಯಕ್ಷರಾದಂಥ MaulanaMadani, ಸಲ್ಮಾನ್. ನೋಡಿ, ಕಾಂಗ್ರೆಸ್ಸು ತಮ್ಮ ಒಬ್ಬ ಕಾರ್ಯಕರ್ತನನ್ನು ಅದರೊಳಗೆ ಬಿಟ್ಟಿದೆ, ಒಬ್ಬ ಮುಖಂಡನನ್ನು ಅಲ್ಲಿ ಬಿಟ್ಟಿದೆ. ಹೆಸರು SalmanKhusrshid. ಈ SalmanKhusrshid ಬಾಂಗ್ಲಾದೇಶದಲ್ಲಿ ಸರ್ಕಾರದ ಸ್ಥಿತ್ಯಂತರ ಆದ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು, ಬಾಂಗ್ಲಾದೇಶ ಸ್ಯಾಂಪಲ್ ಇದೇ ರೀತಿ ಭಾರತ ದೇಶದಲ್ಲೂ ಆಗತ್ತೆ ಅಂತ ಅವತ್ತು ಧಮಕಿ ಹಾಕಿದ್ರು. ಅವರು ಹೋಗಿ ಈಗ ಈ ಜಂತರ್ ಮಂತರ್ನಲ್ಲಿ ಅವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಅದು ಬಿಟ್ಟರೆ ಇಮ್ರಾನ್ ಮಸೂದ್ ಇವರೆಲ್ಲ ಸೇರಿದ್ರು. ಬಿಟ್ಟರೆ ಬೇರೆ ಯಾರಾದರೂ ಅಖಿಲೇಶ್ ಯಾದವ್ ಅದರಲ್ಲಿ ಇರಲಿಲ್ಲ, ಮಮತಾ ಬೇಗಂನ ಸದಸ್ಯರು ಯಾರೂ ಇರಲಿಲ್ಲ, ಉಳಿದ ಮುಸಲ್ಮಾನರು ಜನಸಾಮಾನ್ಯರು ಒಬ್ಬರು ಅಲ್ಲಿ ಹಾದು ಹೋಗಲಿಲ್ಲ, ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಗಲಿಲ್ಲ. ಯಾವ ಶಾಹೀನ್ ಬಾಗ್ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಸಂಚಲನೆ ಉಂಟು ಮಾಡಿತ್ತೋ ಅಂಥ ಯಾವ ಪ್ರಕ್ರಿಯೆಗಳು ಅಲ್ಲಿ ನಡೀಲಿಲ್ಲ, ಅಂತ ಸುದ್ದಿಯೇ ಆಗಲಿಲ್ಲ. ಅಲ್ಲಿಗೆ ಏನರ್ಥ? ಅಲ್ಲಿಗೆ ಒಂದು ದಿಟ, ಈ ಶಾಹೀನ್ ಬಾಗ್ ಎನ್ನುವಂಥ ಇವರ ಷಡ್ಯಂತ್ರ ಏನಿತ್ತು, ಛದ್ಮವೇಷ ಏನಿತ್ತು, ಅದು ಪೊರೆ, ಅದರ ಪೊರೆ ಕಳಚಿ ಬಿದ್ದಿದೆ. ಈಗ ಬಿಲ್ ಪಾಸ್ ಆಗೋದರ ಬಗ್ಗೆ ಯಾವುದೇ ಅನುಮಾನವನ್ನು ಇಟ್ಕೊಳ್ಳೋದು ಬೇಕಾಗಿಲ್ಲ. ಈ ಮಧ್ಯೆ AsaduddinOvysi ಒಂದು ಮಾತನ್ನು ಹೇಳಿದರು, ಈಗಲೂ ಕೂಡ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇಬ್ಬರು ಮನಸ್ಸು ಮಾಡಿಬಿಟ್ರೆ, ಜೊತೆಗೆ ಜಯಂತ್ ಚೌಧರಿ ಮನಸ್ಸು ಮಾಡಿಬಿಟ್ರೆ ಈಗಲೂ ಬಿಲ್ಲನ್ನು ವಾಪಸ್ ಪಡಿಬಹುದು, ಈಗಲೂ ಆ ಬಿಲ್ಲನ್ನು ಫೇಲ್ ಮಾಡಬಹುದು ನಾವು, ಈಗಲೂ ಅದು ಪಾಸ್ ಆಗಲಾರ್ದ ಹಾಗೆ ನೋಡ್ಕೋಬಹುದು.
ಅನ್ನುವಂಥ ಮಾತನ್ನು ಅಸಾದುದ್ದೀನ್ ಓವೈಸಿ ಹೇಳಿದರು. ಅಸಾದುದ್ದೀನ್ ಓವೈಸಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ನಮ್ಮ ಈ ಹೋರಾಟ ಯಶಸ್ವಿ ಆಗೋದಿಲ್ಲ, ದೇಶಾದ್ಯಂತ ನಮಗೆ ಸಿಗಬೇಕಾದಂಥ ಬೆಂಬಲ ನಮ್ಮ ಹೋರಾಟಕ್ಕೆ ಈ ಬಾರಿ ಸಿಗುತ್ತಾ ಇಲ್ಲ. ಅದಕ್ಕೆ ಕಾರಣಗಳು ಇದ್ದಾವೆ. ನಾನು ನಿನ್ನೆಯ ಸಂಚಿಕೆಯಲ್ಲಿ ಅದರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೇನೆ. ಮೊದಲನೇದಾಗಿ ಈ ಬಾರಿ ಡೀಪ್ ಸ್ಟೇಟ್ ಇವರ ಜೊತೆ ಇಲ್ಲ, ಜಾರ್ಜ್ ಸೋರೋಸ್ ಮನೆ ಅಂಗಡಿ ಬಾಗಿಲು ಹಾಕ್ಕೊಂಡು ಹೋಗಿದ್ದಾರೆ. ಮೂರನೇದಾಗಿ ಡೊನಾಲ್ಡ್ ಟ್ರಂಪ್ ಸರ್ಕಾರ ಬಂದಿದೆ. ನಾಲ್ಕನೇದಾಗಿ ಆಮ್ ಆದ್ಮಿ ಪಕ್ಷ ಮುಖಭಂಗವಾಗಿ ದಿಲ್ಲಿಯನ್ನು ತೊರೆದು ಪಂಜಾಬ್ ಸೇರಿಕೊಂಡಿದೆ. ಕಾಂಗ್ರೆಸ್ಸು ನಿತ್ರಾಣ ಆಗಿದೆ. ರಾಹುಲ್ ಗಾಂಧಿ ದೇಶ ಬಿಟ್ಟು ಹೋಗಿದ್ದಾರೆ. ಇರುವಂಥ ಕಾಂಗ್ರೆಸ್ಸಿಗರು ಲ್ಯಾಪ್ಟಾಪ್ನಲ್ಲಿ ಮೆಸೇಜ್ ಮಾಡ್ಕೊಂಡು ಕೂತಿದ್ದಾರೆ, ಜಯರಾಮ್ ರಮೇಶ್ ಥರದವರು. ಹೀಗಾಗಿ ಈ ಹೋರಾಟಕ್ಕೆ ದಮ್ಮು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ, ದಮ್ಮು ಕಟ್ಟಿ ಹೋರಾಟ ಮಾಡಲಿಕ್ಕೆ ಆಗಲಿಲ್ಲ. ಅಲ್ಲಿಗೆ ಏನರ್ಥ ಅಂದರೆ, ಮುಸಲ್ಮಾನರ ಕಲ್ಯಾಣಕ್ಕಾಗಿ NarendraModi ಅವರು ಕೈಗೊಂಡಿರುವಂಥ ಸಂಕಲ್ಪ ಏನಿದೆ, ಈ ವಕ್ಫ್ ಕಾಯ್ದೆ ತಿದ್ದುಪಡಿ, ಅದು ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ ಯಾವ ಕ್ಷಣದಲ್ಲಾದರೂ ಪಾಸಾಗಿ ಬಿಡುತ್ತದೆ. ತನ್ನ ಮೂಲಕ ಈ ದೇಶದಲ್ಲಿ ಒಂದು ಹೊಸ ಭಾಷ್ಯವನ್ನು ರಾಜಕಾರಣದಲ್ಲಿ ಬರೆಯಲಾಗುತ್ತೆ. ಎರಡನೇ ವಿಷಯ ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ಅದು ಹೇಳಲೇಬೇಕು ನಿಮಗೆ. ಏನು ವಿಷಯ? ನಿನ್ನೆ ನಿಮ್ಗೆ ಹೇಳಿದಾಗೆ ಲೆಕ್ಸ್ ಫ್ರೀಡ್ಮನ್ ಅನ್ನುವಂಥ ಒಬ್ಬ ಪಾಡ್ಕಾಸ್ಟರ್, ಸಂದರ್ಶಕ, NarendraModi ಅವರ ಸುದೀರ್ಘವಾದ ಸಂದರ್ಶನ ಮಾಡಿದರು, 3 ಗಂಟೆ 17 ನಿಮಿಷ. ಆತ ಭಾಳ ದೊಡ್ಡ ದೊಡ್ಡ ನಾಯಕರ, ಜಾಗತಿಕ ನಾಯಕರ ಸಂದರ್ಶನಗಳನ್ನೆಲ್ಲ ಮಾಡಿದ್ದಾರೆ, ಜಾಗತಿಕ ನಾಯಕರದು. ಆದರೆ NarendraModi ಅವರ ಸಂದರ್ಶನ ಯಾವ ಮಟ್ಟಿಗೆ ವೈರಲ್ ಆಗಿದೆ ಅಂದರೆ, ಭಾರತದಲ್ಲಿ ಅಲ್ಲದೆ ವಿದೇಶದಲ್ಲಿಯೂ ಕೂಡ ಇವತ್ತದು ಭಾಳ ದೊಡ್ಡ ಮಟ್ಟದ ಸುದ್ದಿಯನ್ನು ಮಾಡ್ತಾ ಇದೆ. ಅದಕ್ಕೆ ಒಂದೇ ಒಂದು ಸಾಕ್ಷಿ, ಒಂದು ನಿದರ್ಶನಪ್ಪ ಅಂದರೆ, ಸ್ವತಃ ಅಮೆರಿಕೆಯ ರಾಷ್ಟ್ರಾಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ, ಸಾಮಾಜಿಕ ಜಾಲತಾಣದ ತಮ್ಮ ವೇದಿಕೆಯಲ್ಲಿ ಇದನ್ನು ಹಂಚಿಕೊಂಡಿದ್ದಾರೆ, ಶೇರ್ ಮಾಡಿದ್ದಾರೆ. ಒಂದು ದೇಶದ ಪ್ರಧಾನಿಯ ಸಂದರ್ಶನವನ್ನು ಇನ್ನೊಂದು ದೇಶದ ಪ್ರಧಾನಿ, ಅದರಲ್ಲಿಯೂ ಜಗತ್ತಿಗೆ ದೊಡ್ಡಣ್ಣ ಅನ್ಸ್ಕೊಂಡಿರುವಂಥ ಅಮೆರಿಕೆಯ ಅಧ್ಯಕ್ಷ ಇದನ್ನು ಶೇರ್ ಮಾಡ್ತಾರೆ ಅಂದರೆ ಅದು ಎಷ್ಟು ಹೃದಯವಾಗಿರಬಹುದು ಮತ್ತು ಅದು ಎಷ್ಟು ಜಾಗತಿಕವಾಗಿ ಒಂದು ಸಂವೇದನೆಯನ್ನು ಉಂಟು ಮಾಡಿರಬಹುದು, ಸೆನ್ಸೇಷನನ್ನು ಉಂಟು ಮಾಡಿರಬಹುದು. ಸುಮ್ಮನೆ ಆಲೋಚನೆ ಮಾಡಿ ನೋಡಿ. NarendraModi ಹೇಳಿರುವಂಥ ಹಲವು ಮಾತುಗಳನ್ನು ತಮ್ಗೆ ಹೇಳಿದೆ ನಾನು. ಒಂದಷ್ಟು ವಿಷಯಗಳನ್ನು ಹೇಳಲಿಕ್ಕಾಗಲಿಲ್ಲ, ಆಗಲೇ 17 ನಿಮಿಷ ಆಗೋಗಿತ್ತು ಅಂತ ಭಾಳಷ್ಟು ಕಟ್ ಮಾಡಿದೆ. ನಮ್ಮ ವೀಕ್ಷಕರು ಭಾಳಷ್ಟು ಜನ ಇದ್ರ ಬಗ್ಗೆ ಅಭ್ಯಂತರವನ್ನು ವ್ಯಕ್ತಪಡಿಸಿದ್ದಾರೆ, ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದ್ದಾರೆ. ಒಬ್ಬರು ಭಾಳ ನಕ್ಕೊಂಡು ಒಂದು ಮಾತು ಹೇಳಿದ್ರೆ ನಂಗೆ ಭಾಳ ಖುಷಿಯಾಗಿದ್ದದೆ. ಅಲ್ರಿ, ಭಾನುವಾರ ನಿಮಗೆ ಬಿಡುವಂತ ಕಳಿಸಿದ್ದೀವಿ, ನೀವು ಭಾನುವಾರ 3-3 ಗಂಟೆ ಇಂಟರ್ವ್ಯೂ ನೋಡೋದಾದರೆ ಇನ್ಮೇಲೆ ಪ್ರತಿ ಭಾನುವಾರ ದಿವಸ ನೀವು ವಿಡಿಯೋ ಮಾಡಿ ಅಂತ ತಮಾಷೆಗೆ ಅವ್ರು ಹೇಳಿರೋ ಮಾತು. ಅಂದರೆ ನಾವು ಖರ್ಚು ಮಾಡುವ ಸಮಯದ ಮೇಲೆ ಕೂಡ ನಿಮ್ಮ ನಿಗಾ ಇರುತ್ತೆ ಅನ್ನೋದು ನನಗೆ ಅಲ್ಲಿಗೆ ಖಚಿತ ಆಗೋಯ್ತು. ಜಯರಾಮ್ ರಮೇಶ್ ಅವ್ರಿಗೆ ಭಾಳ ಬೇಜಾರಾಗ್ಬಿಟ್ಟಿದೆ.
ದಮನಕ ಅವರು. ಏನು ಬೇಜಾರು ಅವ್ರಿಗೆ? NarendraModi ಅವರು ಪತ್ರಿಕಾಗೋಷ್ಠಿಯಲ್ಲಿ ಯಾವುದೇ ಕಾರಣಕ್ಕೂ ಪಾಲ್ಗೊಳ್ಳೋದಿಲ್ಲ, ಪತ್ರಕರ್ತರು ಅಂದ್ರೆ ತಪ್ಪಿಸ್ಕೊಂಡು ಓಡಾಡ್ತಾರೆ. ಭಾರತೀಯ ಪತ್ರಕರ್ತರಿಗೆ ಈ ಲೆಕ್ಸ್ ಫ್ರೀಡ್ಮನ್ಗೆ 3 ಗಂಟೆ 17 ನಿಮಿಷ ಸಂದರ್ಶನ ಕೊಟ್ಟಿದ್ದಾರೆ. ಇದು ಯಾವ ನ್ಯಾಯ? NarendraModi ಪತ್ರಕರ್ತರ ಕಂಡ್ರೆ ಭಯಭೀತರಾಗಿಬಿಡ್ತಾರೆ. NarendraModi ಭಯಭೀತರಾಗಿಬಿಡ್ತಾರೆ ಅನ್ನೋ ಶಬ್ದವೇ ನಗು ತರಿಸುವಂಥದ್ದು ನನಗೆ. ಅಂಥದ್ರಲ್ಲಿ ಭಾರತೀಯ ಪತ್ರಕರ್ತರು ನೋಡಿ ಅವರು ಆತಂಕದಿಂದ ತಪ್ಪಿಸ್ಕೊಂಡು ಓಡಾಡ್ತಾರೆ ಅಂತ. ಒಂದು ರಾಹುಲ್ ಗಾಂಧಿದು ಯಾವುದಾದ್ರೂ ಪತ್ರಿಕಾಗೋಷ್ಠಿಯನ್ನು ದಯವಿಟ್ಟು ನೀವು ನೋಡಿ. ಆತನಿಗೆ ಸಂದರ್ಶನ ಮಾಡೋಕ್ಕಿಂತ ಮುಂಚೆ, ಸಂದರ್ಶನ ಅಲ್ಲ ಅದು ಪತ್ರಿಕಾಗೋಷ್ಠಿ ಆಗಿರುತ್ತೆ, ಯಾರು ಪ್ರಶ್ನೆ ಕೇಳ್ತಾರೆ ಅಂತ ಮುಂಚೆ ಕಾರ್ಯಕರ್ತರಿಗೆ ಗೊತ್ತಿರುತ್ತೆ. ಅವರು ಅಡ್ಡಾದಿಡ್ಡಿ ಪ್ರಶ್ನೆ ಕೇಳಿದರೆ ಅವರನ್ನು ಅಲ್ಲಿಂದ ಹೊರಗಡೆ ಕಳಿಸುವ ಪ್ರಯತ್ನ ಆಗತ್ತೆ. ಇನ್ನು ಪ್ರಶ್ನೆಗಳು ವಿಚಲಿತಗೊಳಿಸುವ ಹಾಗಿದ್ದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಕೂತ ಜಾಗದಿಂದ ಮೇಲೆ ಎಳಿಸ್ಲಿಕ್ಕೆ ಜಯರಾಮ್ ರಮೇಶ್ ಮತ್ತು KC Venugopal ಅಕ್ಕಪಕ್ಕ ಕಾಯ್ಕೊಂಡು ಕೂತಿರ್ತಾರೆ, ಯಾವ ಕ್ಷಣದಲ್ಲಿ ಇವರು ಎಬ್ಬಿಸ್ಬೇಕು ಅಂತ. ಯಾಕೆಂದ್ರೆ ಎಲ್ಲಿ ಅಪ್ಪಿತಪ್ಪಿ ಬಾಯಿ ತಪ್ಪಿ ಏನು ಮಾತಾಡ್ಬಿಡ್ತಾರೋ ಅಂತ ಅವ್ರಿಗೆ ಗ್ಯಾರಂಟಿ ಇರೋದಿಲ್ಲ. ರಾಹುಲ್ ಗಾಂಧಿಯ ಮಾತಿನ ಬಗ್ಗೆ ಈ ಜಯರಾಮ್ ರಮೇಶ್ಗೆ ಆತ್ಮವಿಶ್ವಾಸ ಇಲ್ಲ, ಏನು ಬೇಕಾದ್ರೂ ಮಾತಾಡ್ಬಿಡ್ತಾರೆ ಅಂತ. ಎರಡನೇದಾಗಿ ಮುಂಗೋಪಕ್ಕೆ ರಾಹುಲ್ ಗಾಂಧಿ ಯಾರಾದರೂ ಪ್ರಶ್ನೆ ಕೇಳಿದಾಗ ನೀನು BJP agent ಅಂತ ಬೇರೆ ಹೇಳ್ತಾರೆ. ಈ ರೀತಿ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ NarendraModi ಅವರು ಬರಬೇಕಾ? ಅವರು ಈ ದೇಶದ ಪ್ರಧಾನಮಂತ್ರಿ. ಯಾವಾಗ ಮಾಧ್ಯಮವನ್ನು ಉದ್ದೇಶಿಸಿ ಮಾತನಾಡಬೇಕು ಮತ್ತು ಎಷ್ಟು ಮಾತನಾಡಬೇಕು ತುಂಬ ಚೆನ್ನಾಗಿ ಬಲ್ಲಂಥ ವ್ಯಕ್ತಿ, ಸ್ಥಿಮಿತವನ್ನು ಕಳೆದುಕೊಳ್ಳಲಾರದೆ ಮಾತನಾಡಬಲ್ಲಂಥ ಧೀಮಂತ ನಾಯಕ. ಮತ್ತು ಯಾವ ಸಂದರ್ಶನಕ್ಕೆ 3 ಗಂಟೆ ಸಮಯ ಕೊಟ್ಟ ಮೇಲೆ ಭಾರತದ ಕೀರ್ತಿ ಶಿಖರಪ್ರಾಯ ಆಗತ್ತೆ ಅಂತ NarendraModi ಅವ್ರಿಗೆ ಗೊತ್ತಿರುತ್ತೆ. ಅವರು ಸಂದರ್ಶನ ಕೊಟ್ಟರೆ, ಮೊನ್ನೆ ಕಾಮತ್ ಅನ್ನೋರ್ಗೆ ಒಂದು ಸಂದರ್ಶನ ಕೊಟ್ಟಿದ್ರು, ನೀವು ನೋಡಿದಿರ ಅದನ್ನ. ಎಂಥ ಸೆನ್ಸೇಷನ್ ಅದು, ನೆನ್ಪು ಮಾಡ್ಕೊಳ್ಳಿ. ಭಾರತೀಯ ಕಾಮತ್, ಬೇರೆ ಯಾರಲ್ಲ, ನಮ್ಮ ಕನ್ನಡದ ಬೇರೆ. ಈಗ ಫ್ರೀಡ್ಮನ್ ಕೊಟ್ಟಿದ್ದಾರೆ, ಫೇಮಸ್ ವ್ಯಕ್ತಿ, ಜಗತ್ತಿನಾದ್ಯಂತ ಈತನ ಪಾಡ್ಕಾಸ್ಟ್ಗಳು ಎಲ್ಲ ಕಡೆ ನಿರಂತರವಾಗಿ ಪ್ರವಹಿಸ್ತವೆ. ಈಗ ಇದಂತುವೆ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಭಾಳ ದೊಡ್ಡ ನಿಷ್ಣಾತ ವ್ಯಕ್ತಿ ಆತ ಫ್ರೀಡ್ಮನ್. ಎಲ್ಲ ಭಾಷೆಯಲ್ಲಿ ತರ್ಜುಮೆ ಮಾಡಿ NarendraModi ಅವರ ಭಾಷಣವನ್ನು ಈಗ ಅವ್ರು ಬಿಟ್ಟಿದ್ದಾರೆ, ಸಂದರ್ಶನವನ್ನು ಬಿಟ್ಟಿದ್ದಾರೆ. NarendraModi ಹೇಳಿದಂಥ ಕೆಲವೊಂದು ಮಾತುಗಳನ್ನ ಹೇಳಿಲ್ಲ ಅಂತ ಒಂದಿಷ್ಟು ಆಕ್ಷೇಪಣೆ ಅಂತ ಪ್ರಾರಂಭದಲ್ಲಿ ಹೇಳಿದೆ. ಏನು ವಿಷಯ ಹಂಗಾರೆ, NarendraModi ಅವರು ಯಾವಾಗ ಗುಜರಾತಿನ ಮುಖ್ಯಮಂತ್ರಿ ಆದ್ರಲ್ಲ 2002, ಆದ ಮೂರೇ ಮೂರು ದಿವಸಕ್ಕೆ ಗೋಧ್ರಾ ಹತ್ಯಾಕಾಂಡ ಆಗ್ಬಿಡುತ್ತೆ. ಇನ್ನೂ ಪ್ರಮಾಣ ವಚನ ಸ್ವೀಕರಿಸಿ ಮೆಟ್ಲದಿಂದ ಕೆಳಗಿಳಿದು ಅಧಿಕಾರಕ್ಕೆ ಬಂದು ಕೂತು ಏನು ನಡೀತಾ ಇದೆ ರಾಜ್ಯದಲ್ಲಿ ಅಂತ ನೋಡಿಲ್ಲ. ವಿದ್ಯಮಾನಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಸಂಗ್ರಹ ಮಾಡಿಲ್ಲ, ಅಧಿಕಾರಿಗಳ ಮೇಲೆ ಹಿಡಿತವನ್ನು ಸಂಪಾದಿಸಿಲ್ಲ, ಭೌಗೋಳಿಕವಾಗಿ ರಾಜ್ಯವ್ಯಾಪಿ ಇನ್ನೂ ಓಡಾಟವನ್ನು ಮಾಡಿಲ್ಲ ಮುಖ್ಯಮಂತ್ರಿಯಾಗಿ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಇಂಥದೊಂದು ದ್ವೇಷಮಯ ವಾತಾವರಣ ನಿರ್ಮಾಣ ಆಗಿಬಿಡುತ್ತೆ. NarendraModi ಆ ಸಂದರ್ಭದಲ್ಲಿ ಅದನ್ನು ಎಷ್ಟು ಚೆನ್ನಾಗಿ ತಹಬಂದಿಗೆ ತರ್ತಾರೆ ಅಂದರೆ, ಒಂದೇ ಒಂದು ಗಲಾಟೆ 1965-69ರಲ್ಲಿ ಸತತವಾಗಿ 6 ತಿಂಗಳ ಕಾಲ ಅದೇ ಗುಜರಾತ್ನಲ್ಲಿ ಕೋಮು ಹಿಂಸಾಚಾರ ನಡೆದಿರುತ್ತೆ. 250 ಬಾರಿ ಗುಜರಾತ್ನಲ್ಲಿ ಹಿಂಸಾಕಾಂಡಗಳು ನಡೆದಿರ್ತವೆ. 2002ರ ಗೋಧ್ರಾ ಹತ್ಯಾಕಾಂಡ ಆದ ಮೇಲೆ ಇಲ್ಲಿವರೆಗೂ ಒಂದೇ ಒಂದು ಹತ್ಯಾಕಾಂಡ ಅಥವಾ ಒಂದು ಕೋಮು ಗಲಭೆ ಅಲ್ಲಿ ನಡೆದಿಲ್ಲ ಗುಜರಾತ್ನಲ್ಲಿ. ಅಲ್ಲಿಗೆ ಯಾವ ಮಟ್ಟಿನ ಹಿಡಿತವನ್ನು NarendraModi ಅದರ ನಂತರ ಸಾಧಿಸಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಆದರೆ NarendraModi ಹೇಳಿರೋ ವಿಚಾರ ಅದಲ್ಲ. ಇದನ್ನು ಹೇಳಿದ್ರು ಅವರು, ಇದ್ರ ಜೊತೆ ಇನ್ನೊಂದು ವಿಚಾರ ಹೇಳಿದರು. ಈ ಅಂಶವನ್ನು ಇಟ್ಕೊಂಡು, ಈ ಗೋಧ್ರಾ ಹತ್ಯಾಕಾಂಡ ವಿಚಾರವನ್ನು ಇಟ್ಕೊಂಡು ನಿರಂತರವಾಗಿ ನನ್ನನ್ನು ಜೈಲಿಗೆ ಕಳಿಸಲಿಕ್ಕೆ ಬಹಳ ದೊಡ್ಡ ಮಟ್ಟದ ಷಡ್ಯಂತ್ರ ನಡೀತು. ನನ್ನನ್ನು ದೋಷಿಯನ್ನಾಗಿ ಮಾಡಬೇಕು ಅಂತ ಎಲ್ಲ ರೀತಿಯ ಸುಳ್ಳು ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡಲಾಯಿತು. ಆದರೆ ಕೋರ್ಟು, ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಎರಡೆರಡು ಬಾರಿ ವಿಶ್ಲೇಷಣೆಯನ್ನು ಮಾಡಿ ಪರಿಶೀಲಿಸಿ ನನ್ನ ನಿರ್ದೋಷಿ ಅಂತ ಸಾಬೀತು ಮಾಡ್ತೀವಿ. ಇದೇ ವಿಷಯವನ್ನು ಇಟ್ಟುಕೊಂಡು 2014ರ ಚುನಾವಣೆಯಲ್ಲಿ ನನ್ನನ್ನು ಎಳೆಯುವ ಪ್ರಯತ್ನ ಮಾಡಲಾಯಿತು. ನಿರಂತರವಾಗಿ ನನ್ನ ವಿರುದ್ಧ ಮಾಡುವಂಥ ಮಸಲತ್ತುಗಳು ಫೇಲ್ಯೂರ್ ಆದವು ಅಂತ NarendraModi ಹೇಳ್ತಾರೆ. NarendraModi ಹೇಳಿದ್ದು ರಾಜಕೀಯವಾದಂಥ ಮಾತುಗಳಲ್ಲ ಇವು. ಒಬ್ಬ ವ್ಯಕ್ತಿ ಯಾವ ರೀತಿ ಪರಿಸ್ಥಿತಿಯ ಕೈಗೊಂಬೆ ಆಗ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗತ್ತೆ. ಇದನ್ನು ಹೇಳಲಾರದೆ ನಾನು ನನ್ನ ಸಂದರ್ಶನದ ಆ ಭಾಗವನ್ನು ಹೇಳಿದರೆ ಅದು ಅಪೂರ್ಣವೇ. ಇದನ್ನು ಹೇಳಬೇಕಾಗಿತ್ತು. ಇದನ್ನು ಹೇಳಿದ್ದರಿಂದ ನನಗೂ ಒಂದು ಸಮಾಧಾನ. ಎರಡನೇದ್ದು ಒಂದು ಸಾಫಲ್ಯ ಏನಪ್ಪ ಅಂದರೆ, ಆ ಸಂದರ್ಶನದ ಬಹುಭಾಗವನ್ನು ನಾನು ನನ್ನ ವೀಕ್ಷಕರಿಗೆ, ನನ್ನ ಸಾಮಾಜಿಕ ಪರಿವಾರದ ಸದಸ್ಯರಿಗೆ ತಲುಪಿಸಿದ್ದೀನಿ ಅನ್ನುವಂಥ ಸಮಾಧಾನ ನನಗಿದೆ. NarendraModi ಅವರ ಬಗ್ಗೆ ಎಷ್ಟು ಮಾತಾಡಿದರೂ ಮಾತು ಮುಗಿಯೋದಿಲ್ಲ. ಇಲ್ಲದೆ ಹೋಗಿದರೆ ಡೊನಾಲ್ಡ್ ಟ್ರಂಪ್ ಅಂತ ಡೊನಾಲ್ಡ್ ಟ್ರಂಪ್ ಅದನ್ನು ಶೇರ್ ಮಾಡಬೇಕಾದ ಅಗತ್ಯ ಇಲ್ಲ, ಆತ ಯಾರನ್ನೂ ಓಲೈಸಬೇಕಾಗಿಲ್ಲ. ಎರಡನೇದು ಚೈನಾ, ನಮ್ಮ ಶತ್ರು ರಾಷ್ಟ್ರ ಅಂತ ಹೇಳುವಂಥ ಚೈನಾದಲ್ಲಿ ಇದರ ಬಗ್ಗೆ ಶ್ಲಾಘನೆ ಬಂದಿದೆ ಅಂದರೆ ಈ ಸಂದರ್ಶನದ ಘನತೆ ಹೇಗಿರ್ಬೋದು ಆಲೋಚನೆ ಮಾಡಿ. ಜಯರಾಮ್ ರಮೇಶ್ಗೆ ಇದೆಲ್ಲ ಅರ್ಥ ಆಗೋದಿಲ್ಲ, ಅರ್ಥ ಆಗೋದು ಬೇಡ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಇಂಥ ದೊಡ್ಡದೊಂದಂಥ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನೀವು ನನ್ನ ಜೊತೆ ಇದ್ದೀರಿ ಅನ್ನುವಂಥ ಏಕಮೇವ ನಂಬಿಕೆಯೊಂದಿಗೆ ನಾನು ಹೋರಾಟ ಮಾಡ್ತಾ ಇರೋದು. ನಮಸ್ಕಾರ.